ದೆಹಲಿಯ ನೂತನ ಸಂಸತ್ ಭವನದ ಆವರಣದ ಪ್ರೇರಣಾ ಸ್ಥಳದಲ್ಲಿ ಇದೇ ಮೂವತ್ತರಂದು ಬಸವ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ದೆಹಲಿಯಲ್ಲಿ ಮೊದಲ ಬಾರಿಗೆ ಬಸವ ಜಯಂತಿ ಆಚರಣೆ ಮಾಡಲಾಗುತ್ತಿದ್ದು, ಲೋಕಸಭಾಧ್ಯಕ್ಷ ಓಂ ಬಿರ್ಲಾ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಅಶ್ವಿನಿ ವೈಷ್ಣವ್, ಎಚ್ಡಿ ಕುಮಾರಸ್ವಾಮಿ, ನಿರ್ಮಲಾ ಸೀತಾರಾಮನ್, ಸಿಆರ್ ಪಾಟೀಲ್ ಸೇರಿದಂತೆ ಹಲವರು ಭಾಗವಹಿಸಲಿದ್ದಾರೆ. ಕಲಬುರಗಿ ವಿಶ್ವವಿದ್ಯಾಲಯಕ್ಕೆ ಬಸವಣ್ಣ ಅವರ ಹೆಸರಿಡುವುದು ಸೂಕ್ತ, ಇದಕ್ಕಾಗಿ ನಲವತ್ತು ವರ್ಷಗಳಿಂದ ಬೇಡಿಕೆ ಇದೆ ಎಂದು ಹೇಳಿದರು. ಕರ್ನಾಟಕದಲ್ಲಿ ರೈಲ್ವೆ ಇಲಾಖೆ ಅಭಿವೃದ್ಧಿಗಾಗಿ ಪ್ರಧಾನಿ narendra modi ಸರ್ಕಾರ ಪ್ರತಿ ವರ್ಷ ಏಳು ಸಾವಿರದ ಐನೂರು ಕೋಟಿ ರೂಪಾಯಿ ನೀಡುತ್ತಿದ್ದು, ರಾಜ್ಯದಲ್ಲಿ ರೈಲ್ವೆ ಇಲಾಖೆ ಹೊಸ ಶಕೆ ಆರಂಭಿಸಿದೆ. ಬೆಂಗಳೂರಿನ ಯಶವಂತಪುರ ಕಂಟೋನ್ಮೆಂಟ್ ನಿಲ್ದಾಣಗಳಲ್ಲಿ ಪ್ರಗತಿಯಲ್ಲಿರುವ ಕಾಮಗಾರಿ ಶೀಘ್ರವೇ ಪೂರ್ಣಗೊಳ್ಳಲಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ವಿಶೇಷ ರೈಲ್ವೆ ನಿಲ್ದಾಣ ನಿರ್ಮಿಸಲಾಗುವುದು ಎಂದು ತಿಳಿಸಿದರು.
ಅಧ್ಯಕ್ಷ, ಲೋಕಸಭೆ ಅಧ್ಯಕ್ಷ
ರೈಲ್ವೆ ಟಿಕೆಟ್ ದರವನ್ನು ಈಗಾಗಲೇ ಇಳಿಕೆ ಮಾಡಲಾಗಿದ್ದು, ಮತ್ತಷ್ಟು ದರ ಇಳಿಕೆ ಕುರಿತು ಕೇಂದ್ರ ಸರ್ಕಾರದ ಜೊತೆ ಚರ್ಚಿಸಲಾಗುವುದು. ಬೆಂಗಳೂರಿನ ಹೊಸಳ್ಳಿ ಬಳಿ ಪ್ರಗತಿಯಲ್ಲಿರುವ ರೈಲ್ವೆ ಸೇತುವೆಯ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸಿ ಸಂಚಾರಕ್ಕೆ ಮುಕ್ತಗೊಳಿಸಲಾಗುವುದು. ಬೆಂಗಳೂರು ನಗರ ಸುತ್ತಮುತ್ತ ಅಗತ್ಯವಿರುವ ಕಡೆಗಳಲ್ಲಿ ಮೇಲ್ಸೇತುವೆ ಮತ್ತು ಕೆಳಸೇತುವೆ ನಿರ್ಮಾಣ ಮಾಡಲಾಗುವುದು ಎಂದು ತಿಳಿಸಿದರು. ಕಾಂತರಾಜು ಅವರ ಜಾತಿ ಜನಗಣತಿ ಅವ್ಯವಸ್ಥೆಯಿಂದ ಕೂಡಿದೆ. ಹೀಗಾಗಿ ರಾಜ್ಯ ಸರ್ಕಾರ ಇದನ್ನು ತಿರಸ್ಕರಿಸಿ ಹೊಸ ಸಮೀಕ್ಷೆ ಮಾಡಬೇಕು ಎಂದು ಮನವಿ ಮಾಡಿದರು.
ದೇಶಕ್ಕೆಲ್ಲ ವಿಶ್ವಕ್ಕೆ ಪರಿಚಯಿಸ್ತಕ್ಕಂಥದ್ರಲ್ಲಿ ಜನರ ನಾಡಿ ಮಿಡಿತವನ್ನು, ಸಾಮಾನ್ಯ ಜನರ ನಾಡಿ ಮಿಡಿತವನ್ನು ನಾನು ಕೂಡ ನಲವತ್ತಾರು ವರ್ಷದಿಂದ ನೋಡಿದ್ದೀನಪ್ಪ. ಸಿದ್ದರಾಮಯ್ಯನವರು ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ಒಟ್ಟಿಗೆನೇ ಬೆಳೆದಂಥವ್ರು. ಅವರೇನು ಹಿಂದೆ ಐದು ವರ್ಷ ಮಾಡಿದ್ರಲ್ಲ ಮುಖ್ಯಮಂತ್ರಿ ಆಗಿ, ಅಲ್ರಿ, ಅವನೇ ಕಾಂತರಾಜ ಸೈನ್ ಆಗ್ತಾನೆ ಓಡೋಗ್ಬಿಟ್ಟಿದ್ದೆ ವರದಿನ ತಗೊಂಡು. ಇವೆಲ್ಲ ಮಾಡೋ ಬದಲು, ಅಪ್ಪ ಉಪಕಾರ ಹಾಕೋ ಬದಲು ಅದನ್ನು ತಿರಸ್ಕಾರ ಮಾಡಿ ಇನ್ನೊಂದು ವರದಿ ಮಾಡಿ ಅದನ್ನು ನೀವು ಎಲ್ಲ ಪಾರದರ್ಶಕವಾಗಿ ಮಾಡಿಬಿಟ್ರೆ ಏನೂ ಬೇಕಿಲ್ಲ, ಇದೇನು ಆಗೋದಿಲ್ಲಪ್ಪ, ಇದು ಮಕ್ಕಿಕ ಮಕ್ಕಿ ಉಯ್ಯೋ ಉಯ್ಯೋ ಮಡ್ರ ಆಯ್ತದೆ, ಸೇಸ್ತಾಮ್ ಸಾಸ್ತಾಮ್ ಅಂತ ಹಾಗೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇರ್ತದೆ. ಇದರಿಂದ ಸಾಮ ಕರ್ನಾಟಕ ಜನರ ಭಾವನೆಗಳಿಗೆ, ಕರ್ನಾಟಕ ಜನರಲ್ಲಿ ಇರ್ತಕ್ಕಂಥ ಒಡಂಬಡಿಕೆ ಬಗ್ಗೆ, ಅವ್ರ ಸ್ನೇಹಪರವಾದ ಜೀವನದ ಬಗ್ಗೆ ನಾವ್ಯಾರು ಕೂಡ ಆಟ ಆಡೋದು ಬೇಡ. ದಯವಿಟ್ಟು ಈ ವರದಿ ಒಂದು ಅವ್ಯವಸ್ಥೆಯ ಹಗರ ಆಗಿದೆ. ಇದನ್ನು ಪದೇ ಪದೇ ತಗೊಂಡು ಪೋಸ್ಟ್ಮಾರ್ಟಮ್ ಮಾಡೋದು ಬಿಟ್ಟು ಹೊಸ ವರದಿಗೆ ನೀವು ಚಾಲನೆ ಕೊಟ್ಟು ಅದನ್ನು ತಿರಸ್ಕಾರ ಮಾಡಿ ಹೊಸ ವರದಿಯನ್ನು ಮಾಡೋದು ಒಳ್ಳೆಯದು ಅಂತ ನನ್ನ ವಿನಂತಿ.